ಜೈ ಭಾರತ್, ವಂದೇ ಮಾತರಂ. ಈಗ ಎಲ್ಲ ಕಡೆನೂ D C M D K Shivakumar ಅವರ ಚರ್ಚೆ ನಡೆಯುತ್ತಿದೆ. ಈ ಕಾಂಗ್ರೆಸ್ ಪಕ್ಷ ಹಿಂದಿನಿಂದಲೂ ಜಾತ್ಯತೀತ ಅಂತ ಕರೆಸಿಕೊಂಡು ಬಂದಿರುವಂತಹ ಪಕ್ಷ. ಮಲ್ಲಿಕಾರ್ಜುನ ಖರ್ಗೆ ಅವರು ಕುಂಭಮೇಳದ ಬಗ್ಗೆ ಒಂದು ಕಮೆಂಟ್ ಮಾಡ್ತಾರೆ. ಅದೇನೆಂದರೆ, ಈ ಕುಂಭಮೇಳ ನದಿ ಸ್ನಾನ ಮಾಡಿದರೆ ಬಡತನ ನಿರ್ಮೂಲನೆ ಆಗುವುದಿಲ್ಲ ಅಂತ. ಇನ್ನು ಸ್ವಲ್ಪ ದಿನದ ನಂತರ ಕರ್ನಾಟಕದ D C M D K Shivakumar ಅವರು ಈ ಕುಂಭಮೇಳದಲ್ಲಿ ನದಿ ಸ್ನಾನ ಮಾಡುತ್ತಾರೆ. ಅಷ್ಟು ಮಾತ್ರವಲ್ಲ, ಅಲ್ಲಿನ ಸರ್ಕಾರ ನಿರ್ವಹಿಸುವಂತಹ ಕಾರ್ಯದ ಬಗ್ಗೆಯೂ ಕೂಡ ಮೆಚ್ಚುಗೆಯನ್ನು ಸೂಚಿಸುತ್ತಾರೆ. ಈ ರೀತಿಯ ಕೆಲವು ಹೇಳಿಕೆಗಳನ್ನು ಡಿಕೆ ಶಿವಕುಮಾರ್ ಕೊಟ್ಟಿದ ನಂತರ ಕೆಲವು ಕಾಂಗ್ರೆಸ್ ವಕ್ತಾರರಿಗೆ ಇದು ಇಷ್ಟವಾಗಲ್ಲ. ಆದರೆ ಇದಕ್ಕೆ ಡಿಕೆ ಶಿವಕುಮಾರ್ ಅವರು ಕ್ಯಾರೆ ಅನ್ನುತ್ತಿಲ್ಲ. ಮೊನ್ನೆ ಶಿವರಾತ್ರಿಯಲ್ಲೂ ಕೂಡ ಇನ್ನೊಂದು ಘಟನೆ ನಡೆಯುತ್ತೆ. ಅದೇನೆಂದರೆ, ಈಶಾ ಫೌಂಡೇಶನ್ ನಡೆಸಿಕೊಳ್ಳುವಂತಹ ಈ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಹಾಗೂ ಅಮಿತ್ ಶಾ ಅವರು ಹಾಗೂ ಸದ್ಗುರು ಅವರು ಈ ಮೂವರು ಕೂಡ ಭಾಗವಹಿಸುತ್ತಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷದ ನೀತಿ ಒಂದು ಕಡೆ ಆದರೆ ಈ ಡಿಕೆ ಶಿವಕುಮಾರ್ ಅವರ ನೀತಿಯೇ ಬೇರೆಯೇ. ಹೀಗೆ ಕೆಲವೊಂದು ವಿಚಾರದ ಬಗ್ಗೆಯೂ ಕೂಡ ಡಿಕೆ ಶಿವಕುಮಾರ್ ಅವರು ಉತ್ತರ ಕೊಟ್ಟಿದ್ದಾರೆ. ನಾನೊಬ್ಬ ಹಿಂದೂ, ನನ್ನ ಹೆಸರಲ್ಲಿ ಶಿವ ಇದ್ದಾನೆ, ಹಿಂದುವಾಗಿ ಹುಟ್ಟುತ್ತೇನೆ ಹಾಗೂ ಹಿಂದುವಾಗಿ ಸಾಯುತ್ತೇನೆ ಅಂತ. ಈ ಇವರ ಹೇಳಿಕೆಯಿಂದ ಫುಲ್ ಕನ್ಫ್ಯೂಷನ್ ಆಗಿದ್ದು ಉಳಿದ ಕಾಂಗ್ರೆಸ್ ಸಚಿವರು. ಇನ್ನು ಕೆಲವೊಂದು ಗಾಲಿ ಸುದ್ದಿಗಳು ಕೂಡ ಹರಿದಾಡುತ್ತಿದೆ. ಅದೇನೆಂದರೆ, ಡಿಕೆ ಶಿವಕುಮಾರ್ ಅವರು ಬಿಜೆಪಿಗೆ ಸೇರುತ್ತಾರೆ ಅಂತ. ಆದರೆ ಇದಕ್ಕೆ ಸ್ಪಷ್ಟ ಉತ್ತರ ಇನ್ನೂ ಕೂಡ ಸಿಗಲಿಲ್ಲ. ಸದ್ಗುರು ಅವರು ರಾಹುಲ್ ಗಾಂಧಿಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅಪಹಾಸ್ಯ ಮಾಡಿದ್ದಾರೆ. ನೀವು ಅವರ ಜೊತೆ ಯಾಕೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ ಅಂತ ಈ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಡಿಕೆ ಶಿವಕುಮಾರ್ ಬಳಿ ಪ್ರಶ್ನೆ ಕೇಳುತ್ತಿತ್ತು. ಹಾಗಾದರೆ ಡಿಕೆ ಶಿವಕುಮಾರ್ ಮೈಂಡಲ್ಲಿ ಏನು ಓಡುತ್ತಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರದ ವಿಚಾರ. ಆದರೆ ಇಲ್ಲಿ ಒಂದು ಅಂಶ ನೀವು ಗಮನಿಸಬೇಕು. ಕರ್ನಾಟಕದಲ್ಲಿ ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಕೂಡ ಡಿಕೆ ಶಿವಕುಮಾರ್ ಅವರ ಪಾತ್ರನೂ ಕೂಡ ತುಂಬಾ ಇದೆ. ಸ್ಟಾರ್ಟಿಂಗಲ್ಲಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇಬ್ಬರು ಕೂಡ ಮುಖ್ಯಮಂತ್ರಿ ಆಗಲಿದ್ದಾರೆ ಅನ್ನೋದು ಕೂಡ ಮಾತು ಬರುತ್ತಿತ್ತು. ಆದರೆ ಈಗ ಆ ಮಾತುಗಳೆಲ್ಲ ಮರೆತು ಹೋಗಿ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿಗಳು ಆಗುತ್ತಾರೆ ಎಂಬ ಮಾತುಗಳು ಕೂಡ ಕೇಳಿ ಬರುತ್ತಿವೆ. ಇದರಿಂದಾಗಿ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಇಂಡೈರೆಕ್ಟ್ ಆಗಿ ಸೂಚನೆ ಕೊಡ್ತಿದ್ದಾರಾ, ನನಗೆ ಬೇಕಾದುದನ್ನು ನೀವು ಕೊಡದೆ ಹೋದರೆ ನನಗೆ ಹೇಗೆ ಬೇಕೋ ಆ ರೀತಿ ಇರುತ್ತೀನಿ ಅಂತ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಇಂಡೈರೆಕ್ಟ್ ಆಗಿ ಮೆಸೇಜ್ ಕೊಡ್ತಿದ್ದಾರಾ? ಇನ್ನು ಇದರ ಬಗ್ಗೆ ಮುಂಬರುವ ದಿನಗಳಲ್ಲಿ ಕೂಡ ಉತ್ತರ ಸಿಗಲಿದೆ. ಇನ್ನು ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಲಿ ಅಂತ ಕೆಲವು ಸಚಿವರು ಬಯಸುತ್ತಿದ್ದರೆ, ಡಿಕೆ ಶಿವಕುಮಾರ್ ಕೂಡ ಅವರು ಕೂಡ ಮುಖ್ಯಮಂತ್ರಿ ಆಗಲಿ ಅಂತ ಕೆಲವರು ಸಚಿವರು ಕೂಡ ಬಯಸುತ್ತಾರೆ. ಇನ್ನು ಇವರು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ಕೂಡ ಹೌದು. ಕೆಲವೊಂದು ವೇದಿಕೆಗಳಲ್ಲೂ ಅವರ ಬೆಂಬಲಿಗರು ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದಾಗ ಇವರು ಮುಗುಳ್ನಕ್ಕಿದ್ದಾರೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗದ ಹಾಗೆ ಯಾರು ತಡೆದಿದ್ದಾರೋ ಅನ್ನೋದು ಗೊತ್ತಿಲ್ಲ. ಇಲ್ಲಿನ ಕಾಂಗ್ರೆಸ್ ಸಚಿವರೋ ಅಥವಾ ಕಾಂಗ್ರೆಸ್ ಹೈಕಮಾಂಡೋ. ಇನ್ನು ಶಿವಕುಮಾರ್ ಅವರ ಈ ನಡೆಯಿಂದಾಗಿ ಕೆಲವೊಂದು ಪ್ರಶ್ನೆಗಳಿಗೆ ಕಾಂಗ್ರೆಸ್ ಬಳಿ ಉತ್ತರವಿಲ್ಲ.